Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಹೆಲ್ದಿಯಾಗಿರುವಂಥ ರಾಗಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಬೌಲಿಗೆ ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಮುಳುಗೋಷ್ಟು ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ 2 ಹಿಡಿ ಆಗುವಷ್ಟು ಅಕ್ಕಿ ಮತ್ತು 1 ಸ್ಪೂನ್ ಮೆಂತ್ಯನ ಹಾಕಿ ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿ ಚೆನ್ನಾಗಿ ನೆಂದಿರೋ ಅಂಥ ಬೇಳೆನ ಈ ರೀತಿ ನೀರು ಹಾಕಿ ರುಬ್ಕೊಂಡು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಅರ್ಧ ಕಪ್ಪು ಉದ್ದಿನ ಬೇಳೆ ತೊಗೊಂಡಿದ್ರೆ ಇದಕ್ಕೆ 2 ಕಪ್ ಆಗುವಷ್ಟು ರಾಗಿ ಹಿಟ್ಟು. ಇಲ್ಲಿ ನಾನು ರಾಗಿ ಹಿಟ್ಟಲ್ಲೇ ದೋಸೆ ಮಾಡ್ತಾಯಿದ್ದೀನಿ. ಕೆಲವರು ರಾಗಿನೇ ನೆನೆಸಿ ಅದನ್ನು ಸಹ ರುಬ್ತಾರೆ, ಅದು ಮಾಡ್ಬೋದು. ರಾಗಿ ಹಿಟ್ಟಾದರೆ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಇರುತ್ತೆ. ಬರೀ ರಾಗಿ ಅಂದರೆ ಈ ಸಿಟಿಗಳ ಕಡೆ ಎಲ್ಲ ಸ್ವಲ್ಪ ಕಷ್ಟ. ಹಾಗಾಗಿ ರಾಗಿ ಹಿಟ್ಟನ್ನೇ ಇಲ್ಲಿ 2 ಕಪ್ ಆಗುವಷ್ಟು ಮಿಕ್ಸಿ ಜಾರಿಗೆ ಸೇರಿಸಿ ಅದಕ್ಕೆ ಒಂದು 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಬಿಟ್ಟು ಅದನ್ನು ಸಹ ನುಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಗರಿ ಗರಿಯಾಗಿ ಬರಬೇಕಲ್ವ, ಅಕ್ಕಿ ಏನೂ ಹಾಕಿರೋದಿಲ್ಲ ಇದಕ್ಕೆ, ಹಾಗಾಗಿ ಅಕ್ಕಿ ಬದಲಾಗಿ ರವೆನ ಸೇರಿಸ್ತಾ ಇದ್ದೀನಿ. ಅನ್ನ ನಾನು ಸಾಫ್ಟಾಗಿ ಬರಲಿ ದೋಸೆ ಅಂತ ಹಾಕಿದ್ದೀನಿ. ನೀವು ಅನ್ನ ಉಪಯೋಗಿಸಲ್ಲ ಅನ್ನೋದಾದರೆ ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನೇ ನೆನೆಸ್ಬಿಟ್ಟು ಅದನ್ನು ರುಬ್ಕೊಂಡು ಈ ರೀತಿ ದೋಸೆ ಹಿಟ್ಟಿನ ಹದದಲ್ಲಿ ಈ ರೀತಿ ರುಬ್ಬಿ ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ನಾನು ಚಳಿ ಇದೆ ಅಲ್ವಾ, ಉಕ್ಕಿ ಬರಲ್ಲ ಬೆಳಗ್ಗೆ ಅಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೆ. ಆದರೆ ಬೆಳಗ್ಗೆ ನೋಡಿ ಯಾವ ರೀತಿ ಅವಾಂತರ ಆಗೋಗಿತ್ತು ಅಂತ. ಸ್ಟವ್ ಮೇಲೆ ಇಟ್ಟು ಹೋಗಿದ್ದೆ, ಪೂರ್ತಿ ಉಕ್ಕು ಬಂದುಬಿಟ್ಟು ಪೂರ್ತಿ ಚೆಲ್ಲೋಗಿತ್ತು. ಒಂದು ಅರ್ಧಕ್ಕರ್ಧ ಸಂಪಣನೇ ಚೆಲ್ಲೋಗಿತ್ತು ಅಂತ ಅಂದ್ಕೊತೀನಿ. ಸೊ ಬೆಳಗ್ಗೆ ಎದ್ದು ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು ನಾನು. ಸಾಮಾನ್ಯ ರಾಗಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಹುಚ್ಚೆಳ್ಳು ಚಟ್ನಿ. ಹಾಗಾಗಿ ದೋಸೆ ಜೊತೆಗೆ ಹುಚ್ಚೆಳ್ಳು ಚಟ್ನಿನ ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಹುಚ್ಚೆಳ್ಳು ಅಂತ ಕೇಳಿದ್ರೆ ಎಲ್ಲ ಪ್ರಾವಿಷನ್ ಸ್ಟೋರ್ನಲ್ಲೂ ಕೊಡ್ತಾರೆ. ಸ್ವಲ್ಪ ಹೀಟು ಇದು, ಇವಾಗ ಸೋನೆ ಮಳೆ ಥರ ಸ್ಟಾರ್ಟ್ ಆಗಿಬಿಟ್ಟಿದೆ, ಚಳಿನೂ ಸ್ಟಾರ್ಟ್ ಆಗಿದೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ರಾಗಿ ಜೊತೆಗೆ ಇಲ್ಲಿ ಹುಚ್ಚೆಳ್ಳು ಚಟ್ನಿನ ಮಾಡ್ತಾಯಿದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳನ್ನ ಡ್ರೈ ರೋಸ್ಟ್ ಮಾಡಿಕೊಂಡು ಅದು ಚಟಪಟ ಅಂತ ಅನ್ಬೇಕಾದ್ರೆ ಚಟ್ನಿಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. 4 ಬ್ಯಾಡಗಿ ಮೆಣಸಿನ್ಕಾಯಿನ ಅದನ್ನು ಸ್ವಲ್ಪ ಹುರಿದು ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಹುಚ್ಚೆಳ್ಳು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಲಿ, ತೆಂಗಿನಕಾಯಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರಬೇಕು. ಇದಕ್ಕೆ ಬರೀ ಒಂದು ಹಿಡಿ ಆಗೋಷ್ಟು ಮಾತ್ರ ಹಸಿ ತೆಂಗಿನಕಾಯಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಪ್ಪನ್ನು ಹಾಕಿ ನೀರನ್ನು ಸೇರಿಸ್ಬಿಟ್ಟು ನುಣ್ಣಕ್ಕೆ ರುಬ್ಬಿ ಇಟ್ಕೊಂಡಿದ್ದೀನಿ. ಬೇಕಂದರೆ ನೀವು ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕೋಬೋದು. ನಾನಿಲ್ಲಿ ಅವೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ಸಿಂಪಲಾಗಿಯೇ ಹುಚ್ಚೆಳ್ಳು ಚಟ್ನಿನ ಪ್ರಿಪೇರ್ ಮಾಡೋದು. ಸೊ ಚಟ್ನಿ ರೆಡಿ ಆಯಿತು. ನೆಕ್ಸ್ಟು ಇಲ್ಲಿ ದೋಸೆ ಮಾಡ್ಕೊಳ್ಳೋಣ. ಇವಾಗ ನಾನು ಸಪ್ರೇಟ್ ಒಂದು ಅರ್ಧ ಭಾಗ ಆಗುವಷ್ಟು ತೆಗೆದು ಬೇರೆ ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೆ. ಇದು ಸ್ವಲ್ಪ ತೆಳುವಾಗಿತ್ತು ಅಂತ ಅಂದ್ಬಿಟ್ಟು ನಾನೊಂದು 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಸ್ವಲ್ಪ ಹಾಗೇ ಎತ್ತಿಟ್ಟಿದ್ದೀನಿ, ಅದು ನಾಳೆಗೆ ನನಗೆ ಮತ್ತೆ ದೋಸೆಗಾಗುತ್ತೆ. ಸೊ ಅದನ್ನು ಫ್ರಿಜ್ನಲ್ಲಿ ತೆಗೆದಿಟ್ಕೋತೀನಿ ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು. ಇದು ಹಿಂದಿನ ದಿನ ರಾತ್ರಿ ನಾನು ಉಪ್ಪೇನು ಹಾಕಿರಲಿಲ್ಲ ಅಲ್ವಾ, ಹಾಗಾಗಿ ಇವಾಗ ಉಪ್ಪನ್ನ ಹಾಕಿ ನೀಟಾಗಿ ಸಂಪನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಾದಿರೋ ಅಂಥ ತವಾಗೆ ಹಾಕಿ ಇವಾಗ ದೋಸೆನ ಮಾಡೋಣ. ತುಂಬಾ ತೆಳುವಾಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ರಾಗಿ ದೋಸೆ ಮಾತ್ರ. ಸಾಮಾನ್ಯ ರಾಗಿ ದೋಸೆ ಅಂತ ಅಂದರೆ ಬರೀ ರಾಗಿ ಕಲಿಸ್ಬಿಟ್ಟು ಇನ್ಸ್ಟೆಂಟಾಗಿ ಮಾಡ್ತಾರೆ. ಬಟ್ ಇನ್ಸ್ಟೆಂಟಾಗಿ ಮಾಡೋದಕ್ಕಿಂತ ಒಂದಿನ ಈ ರೀತಿ ಫರ್ಮೆಂಟ್ ಮಾಡಿಬಿಟ್ಟು ರಾಗಿ ದೋಸೆ ಮಾಡಿ ನೋಡಿ, ವಾರದಲ್ಲಿ ನೀವು ಅಕ್ಕಿ ದೋಸೆ ತಿನ್ನೋದನ್ನೇ ಮರ್ತು ಬಿಡ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬಾ ಒಳ್ಳೆಯದು ದೇಹಕ್ಕೆ. ಯಾರ್ಯಾರು ರಾಗಿ ಮುದ್ದೆ ತಿನ್ನಲ್ಲ ಸಾಮಾನ್ಯ, ಆಮೇಲೆ ರಾಗಿ ರೊಟ್ಟಿ ಇಷ್ಟಪಡಲ್ಲ ಅಂಥವ್ರಿಗೆ ರಾಗಿ ದೋಸೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಮುದ್ದೆ ಎಲ್ಲ ಕಡಿಮೆನೇ ಅಲ್ವಾ, ಹಾಗಾಗಿ ನಾನು ಒಂದು 15 ದಿನಕ್ಕೆ ಒಂದು ಸಲ ಈ ರೀತಿ ರಾಗಿ ದೋಸೆನ ನಾನು ಮಾಡ್ತಾನೆ ಇರ್ತೀನಿ. ರಾಗಿನ ಹಾಕೋಬೋದು. ರಾಗಿ ಸಾಮಾನ್ಯ ಸಿಟಿಗಳ ಕಡೆ ಸ್ವಲ್ಪ ಸಿಗೋದು ಕಷ್ಟ. ಹಿಟ್ಟಾದರೆ ರಾಗಿ ಹಿಟ್ಟಂತ ಅಂದರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ನಾನು ರಾಗಿ ಹಿಟ್ಟನ್ನೇ ಈ ರೀತಿ ಮಾಡಿಬಿಟ್ಟು ದೋಸೆನ ಹಾಕ್ಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಆ್ಯಂಡ್ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ, ಈ ಹೋಟೆಲ್ಗಳಲ್ಲಿ ಮಸಾಲೆ ದೋಸೆ ಕೊಟ್ಬಿಟ್ಟು ಹೀಗೆ ಮಧ್ಯದಲ್ಲಿ ಪಲ್ಯ ಹಾಕಿ ಕೊಟ್ಬಿಟ್ಟು ಅದೇ ಟೆಕ್ಸ್ಚರಿಗೆ ಎತ್ತಿದ್ರೂ ದೋಸೆ ಎಲ್ಲೂ ಬೆಂಡಾಗೋದಿಲ್ಲ ನೋಡಿ, ಆ ರೀತಿ ಟೆಕ್ಸ್ಚರ್ನಲ್ಲಿರುತ್ತೆ. ಅಷ್ಟು ತೆಳುವಾಗಿ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಮಾತ್ರ ರಾಗಿ ದೋಸೆ. ರಾಗಿದೂ ಅಷ್ಟೇ, ಅದೊಂದು ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ ಅಲ್ವಾ ರಾಗಿದು, ಬಟ್ ಈ ರಾಗಿ ದೋಸೆನಲ್ಲಿ ರಾಗಿ ಟೇಸ್ಟೂ ಸಹ ಇರೋದಿಲ್ಲ. ಮಕ್ಕಳೆಲ್ಲ ಆರಾಮಾಗಿ ತಿನ್ಕೋತಾರೆ. ಹೇಗೆ ಇದ್ರೂ ದೋಸೆ ನಾರ್ಮಲ್ ಅಕ್ಕಿ ದೋಸೆನೂ ನಾವು ಈ ರೀತಿ ಕ್ರಿಸ್ಪ್ ಮಾಡಿದಾಗ ಬ್ಯಾಕ್ ಸೈಡ್ ಬ್ರೌನ್ ಕಲರನ್ನೇ ಬರುತ್ತೆ ಅಲ್ವಾ, ಇದೂ ಸಹ ಅದೇ ಕಲರ್ನಲ್ಲಿ ಇರುತ್ತೆ. ರಾಗಿ ಅಂತ ಅಂತೂ ಗೊತ್ತೇ ಆಗಲ್ಲ. ಬೇಕಂದರೆ ಇದಕ್ಕೆ ಚಟ್ನಿ ಬದಲಾಗಿ ನೀವು ತರಕಾರಿ ಗೊಜ್ಜನ್ನು ಸಹ ಮಾಡಿ ಪ್ರಿಪೇರ್ ಮಾಡಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬಿಸಿ ಬಿಸಿ ಗರಿ ಗರಿ ರಾಗಿ ದೋಸೆ ತಿಂತಾಯಿದ್ರೆ ಎಷ್ಟು ತಿಂದ್ವಿ ಅನ್ನೋದೇ ಗೊತ್ತಾಗಲ್ಲ. ನೋಡಿ ಎಷ್ಟು ತೆಳುವಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಹೀಗೆ ಮಾಡ್ತೀರಾ ರಾಗಿ ದೋಸೆ ನಿಮ್ಮ ಮನೆಗಳಲ್ಲಿ? ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಬೇರೆ ಯಾವ ರೀತಿನಾದರೂ ನೀವು ಮೆಜರ್ಮೆಂಟ್ ಚೇಂಜಸ್ ಏನಾದರೂ ಇದ್ದರೆ ಅದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಎಲ್ಲರೂ ಒಂದೇ ಥರ ಅಡುಗೆ ಮಾಡೋದಿಲ್ಲ. ನಾನು ಮಾಡೋ ರೀತಿ ನೀವು ಮಾಡಲ್ಲ, ನೀವು ಮಾಡೋ ರೀತಿ ನಾವು ಮಾಡಲ್ಲ. ಹಾಗಾಗಿ ನಾನು ಮಾಡೋದು ಹೇಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.